ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಮಹರ್ಷಿ ವಾಲ್ಮೀಕಿ ಜಯಂತಿಯ ಮನಸ್ಸು ಗೆಲ್ಲುವ ಕನ್ನಡ ಭಾಷಣ ನೋಡ್ತಾ ಇದೀವಿ. ಹಾಗೆ ಒಂದು ಭಾಷಣ ಅಂತಕ್ಕಂಥ ಇಷ್ಟವಾಯ್ತಾ? ಇಷ್ಟವಾದ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ನಿಮ್ಮ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಯಾವ ರೀತಿಯ ಭಾಷಣ, ಯಾವ ರೀತಿಯ ಪ್ರಬಂಧ ಬೇಕಂತೇಳಿ ಕಾನ್ಸ್ಟ್ಲಿ ಕಾಲ್ ಮಾಡಿ. ಆ ವಿಷಯಕ್ಕೆ ತಕ್ಕಂತೆ ನಾವು ವಿಡಿಯೋ ಮಾಡಲು ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ ಹಾಗೆ ಒಂದು ಭಾಷಣವನ್ನ ನೋಡ್ತಾ ಕೇಳ್ತಾ ಕಲಿತಾ ಹೋಗೋಣ ಬನ್ನಿ. ಈ ಸುಂದರ ಸಭೆಯಲ್ಲಿರುವ ಅತಿಥಿ ಮಹೋದಯರೇ, ಮುಖ್ಯೋಪಾಧ್ಯಾಯರೇ, ಶಿಕ್ಷಕರೇ, ಪೋಷಕರೇ ಹಾಗೂ ನನ್ನ ಎಲ್ಲ ಸಹೋದರ ಸಹೋದರಿಯರಿಗೆ ಶುಭೋದಯ. ಇಂದು ನಾವು ಆಚರಿಸುತ್ತಿರುವ ಮಹರ್ಷಿ ವಾಲ್ಮೀಕಿ ಜಯಂತಿಯ ಶುಭ ಸಂದರ್ಭದಲ್ಲಿ ನಮ್ಮ ಭಾರತೀಯ ಸಾಹಿತ್ಯ ಮತ್ತು ಆಧ್ಯಾತ್ಮಿಕ ಪರಂಪರೆಯ ಆದಿಕವಿಯಾದ ಮಹರ್ಷಿ ವಾಲ್ಮೀಕಿಯವರನ್ನು ಸ್ಮರಿಸುತ್ತಾ ಅವರ ಅನನ್ಯ ಕೊಡುಗೆಗಳನ್ನು ನೆನಪಿಸಿಕೊಳ್ಳುತ್ತೇವೆ. ಅಶ್ವಿನಿ ಮಾಸದ ಪೌರ್ಣಿಮೆಯಂದು ಆಚರಣೆಯಾಗುವ ಈ ಜಯಂತಿ ಕೇವಲ ಒಂದು ಹಬ್ಬವಲ್ಲ, ಬದಲಿಗೆ ಒಂದು ಧರ್ಮ, ಕರ್ಮ ಮತ್ತು ಮಾನವೀಯ ಮೌಲ್ಯಗಳ ಸಂದೇಶವನ್ನು ನಮಗೆ ನೀಡುವ ದಿನವಾಗಿದೆ. Maharshi Valmiki ಡಕಾಯಿತ ಕೆಲಸವನ್ನು ಮಾಡ್ತಿದ್ರು, ದೋಷಗಳಿಂದ ಕೂಡಿದ ಜೀವನವನ್ನು ನಡೆಸಿದ್ರು. ಆದರೆ ನಾರದ ಮುನಿಯವರ ಆಶೀರ್ವಾದ ಮತ್ತು ತಪಸ್ಸಿನ ಮೂಲಕ ಅವರು ಮಹರ್ಷಿಯಾದರು. ತಾಮಸ ನದಿ ತೀರದಲ್ಲಿ ಕ್ರೌಂಚ ಪಕ್ಷಿಯ ಜೋಡಿಯನ್ನು ಶಿಕಾರಿ ಕೊಂದು ಹಾಕಿದ ಸಂದರ್ಭದಲ್ಲಿ ಅವರ ಹೃದಯದಲ್ಲಿ ಉದ್ಭವಿಸಿದ ಕರುಣೆಯ ಭಾವನೆಯೇ ಸಂಸ್ಕೃತದ ಮೊದಲ ಶ್ಲೋಕ ಜನಿಸಲು ಕಾರಣವಾಯಿತು. ಆ ಶ್ಲೋಕದಿಂದಲೇ ರಾಮಾಯಣ ಮಹಾಕಾವ್ಯದ ಜನನವಾಯಿತು. 24,000 ಶ್ಲೋಕಗಳೊಂದಿಗೆ ಇದು ನಮ್ಮ ಸಂಸ್ಕೃತಿ ಮತ್ತು ಸಾಹಿತ್ಯದ ಅಮರ ಗ್ರಂಥವಾಯಿತು. ರಾಮಾಯಣದ ಮೂಲಕ Maharshi Valmiki ನಮಗೆ ಏನು ಕಲಿಸಿದ್ದಾರೆ ಎಂದು ನೋಡುವುದಾದರೆ, ಧರ್ಮ ರಕ್ಷಣೆಯ ಮಹತ್ವ, ತ್ಯಾಗದ ಶಕ್ತಿ, ಭ್ರಾತೃತ್ವದ ಸೌಂದರ್ಯ ಮತ್ತು ಕರ್ಮ ಫಲದ ನಿಯಮ. ಶ್ರೀರಾಮನಂತಹ ಮಾರ್ಗದರ್ಶಕನ ಮೂಲಕ ಅವರು ಮಾನವ ಜೀವನದಲ್ಲಿ ಸತ್ಯ, ಅಹಿಂಸೆ ಮತ್ತು ನ್ಯಾಯದ ಮಾರ್ಗವನ್ನು ತೋರಿದ್ದಾರೆ. ಸೀತಾದೇವಿಗೆ ಆಶ್ರಯ ನೀಡಿ ಲವಕುಶರನ್ನು ಬೆಳೆಸಿ ಅವರು ಕವಿ ಮಾತ್ರವಲ್ಲ, ಋಷಿ ಮತ್ತು ಗುರುವೂ ಆಗಿದ್ದರು. ಇಂದಿನ ಯುಗದಲ್ಲಿ ನಾವು ಸಾಮಾಜಿಕ ಮಾಧ್ಯಮಗಳಲ್ಲಿ ತ್ವರಿತ ಜೀವನ ನಡೆಸುತ್ತಿದ್ದೇವೆ. ವಾಲ್ಮೀಕಿಯವರ ತಪಸ್ಸು ನಮಗೆ ಧೈರ್ಯ ಮತ್ತು ಶಾಂತಿಯನ್ನು ಕಲಿಸುತ್ತದೆ. ಪ್ರಿಯ ಸ್ನೇಹಿತರೆ, ಈ ಜಯಂತಿಯ ಸಂದರ್ಭದಲ್ಲಿ ನಾವು ವಾಲ್ಮೀಕಿಯವರ ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ. ಸಮಾಜದಲ್ಲಿ ಸಮಾನತೆಯನ್ನು ಬೆಳೆಸೋಣ. ಪರಿಸರ ಸಂರಕ್ಷಣೆಗಾಗಿ ಕ್ರೌಂಚ ಪಕ್ಷಿಯಂತಹ ಸಣ್ಣ ಜೀವಿಗಳನ್ನು ರಕ್ಷಿಸೋಣ ಮತ್ತು ರಾಮಾಯಣದ ಸಂದೇಶವನ್ನು ಯುವ ತಲೆಮಾರಿನೊಂದಿಗೆ ಹಂಚಿಕೊಳ್ಳೋಣ. ಆದಿಕವಿಯ ಆಶೀರ್ವಾದದೊಂದಿಗೆ ನಮ್ಮ ಜೀವನವು ಧರ್ಮವಾಗಲಿದೆ ಎಂದು ತಿಳಿಸುತ್ತಾ ಮಾತನಾಡಲು ಅವಕಾಶ ನೀಡಿದ ತಮಗೆಲ್ಲರಿಗೂ ಧನ್ಯವಾದಗಳು ತಿಳಿಸಿ ನನ್ನ ಈ ಭಾಷಣ ಮುಗಿಸುತ್ತೇನೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ವಾಲ್ಮೀಕಿ. ಹಾಗಾದ್ರೆ ಈ ಒಂದು ಭಾಷಣ ಅಂತಕ್ಕಂಥ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ಮತ್ತು ಹುಮ್ಮಸ್ಸು ಸಿಗುತ್ತೆ. ಇನ್ನೊಬ್ಬರಿಗೂ ಶೇರ್ ಮಾಡಿ ನೀವು ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching. Bye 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 ಮಕ್ಕಳೇ.